ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಜಮ್ಮಿಕುಂಟದ ರೇಣುಕಾ. ಇತ್ತೀಚೆಗಷ್ಟೇ ಶ್ರೀ ಅಮ್ಮ ಭಗವಾನರ ದೀಕ್ಷಾ ದರ್ಶನದಲ್ಲಿ ಪಾಲ್ಗೊಳ್ಳುವ ಅದೃಷ್ಟ ಮತ್ತು ಸೌಭಾಗ್ಯ ಸಿಕ್ಕಿತು. ಈ ದೈವಿಕ ದರ್ಶನ ಸಂಭವಿಸುವ ಮೊದಲು ತೀವ್ರ ಬೇಸರದ ಸ್ಥಿತಿಯಲ್ಲಿದ್ದೆ. ಪ್ರತಿ ಕ್ಷಣವೂ ಸಾಯಲು, ಬದುಕಿನ ಹೊರೆಯಿಂದ ನನ್ನನ್ನು ಮುಕ್ತಗೊಳಿಸಿಕೊಳ್ಳಲು ಹಂಬಲಿಸುತ್ತಿದ್ದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಸಾಲ ಮಾಡಲು ನನ್ನ ಗಂಡನ ಆಕ್ಷೇಪಣೆಗಳ ಹೊರತಾಗಿಯೂ ನಾನು ಶ್ರೀ ಪರಂಜ್ಯೋತಿಯವರ ಅನುಗ್ರಹ ಮತ್ತು ಸಂಕಲ್ಪದ ಮೇಲೆ ಮಾತ್ರ ದೃಢವಾಗಿ ಅವಲಂಬಿಸಿದ್ದೆ. ಅಲ್ಲಿಗೆ ತಲುಪಿ ದಾಸಾಜಿಯವರ ಪೂರ್ವಸಿದ್ಧತಾ ತರಗತಿಗೆ ಹಾಜರಾದ ನಂತರ ನನ್ನ ಎಲ್ಲ ಅನುಮಾನಗಳು ಮತ್ತು ಆತಂಕಗಳು ಕರಗಿ ಅಗಾಧವಾದ ಸಂತೋಷ ಮತ್ತು ಸಮಾಧಾನ ಆವರಿಸಿತು. ದರ್ಶನದ ಸಮಯದಲ್ಲಿ ಶ್ರೀ ಅಮ್ಮ ಭಗವಾನರ ದಿವ್ಯ ಸನ್ನಿಧಿಯಲ್ಲಿ ಸಂಪೂರ್ಣವಾಗಿ ನನ್ನನ್ನು ಮರೆತೆ. ಒಟ್ಟಿಗೆ ಛಾಯಾಚಿತ್ರಕ್ಕೆ ಪೋಸ್ ನೀಡುತ್ತಿರುವಾಗ ಶ್ರೀ ಅಮ್ಮ ಭಗವಾನರ ತೇಜೋಮಯವಾದ ಸನ್ನಿಧಿಯಲ್ಲಿ ಲೀನವಾಗಿ ನಮಗಾಗಿ ನಿಗದಿಪಡಿಸಿದ 3 ಪದಗಳನ್ನು ಹೇಳಲು ಸಾಧ್ಯವಾಗಲಿಲ್ಲ. ದೈಹಿಕವಾಗಿ ಅವರಿಂದ ಒಬ್ಬರಿಗೊಬ್ಬರು ದೀಕ್ಷೆಯನ್ನು ಸ್ವೀಕರಿಸುವುದು ಯಥಾರ್ಥವೆನಿಸಿತು. ಮನೆಗೆ ಹಿಂತಿರುಗಿದಾಗ ನನ್ನ ಬಾಹ್ಯ ಸಂದರ್ಭಗಳು ಬದಲಾಗದಿದ್ದರೂ ಆಂತರಿಕ ಪ್ರಪಂಚವು ಮನಮುಟ್ಟುವ ಪರಿವರ್ತನೆಗೆ ಒಳಗಾಗಿರುವುದು ಅರಿವಾಯಿತು. ಹಿಂದೆ ನಾನು ಹತಾಶೆಯ ಆಲೋಚನೆಗಳನ್ನು ತುಂಬಿಕೊಂಡಿದ್ದೆ. ಜೀವನದ ಪರೀಕ್ಷೆಗಳು ನನ್ನನ್ನು ಮುಟ್ಟದೆ ತಲೆಬರಹಗಳಂತೆ ನನ್ನನ್ನು ಹಾದು ಹೋಗುತ್ತಿರುವಂತೆ ಎಲ್ಲವೂ ನನ್ನದಲ್ಲ ಎಂದು ನನಗೆ ಈಗ ಅನ್ನಿಸುತ್ತಿದೆ. ತಡರಾತ್ರಿಯವರೆಗೆ ಕೆಲಸ ಮಾಡಿದರೂ ಯಾವುದೇ ಆಯಾಸ ಅಥವಾ ದಣಿವು ಇಲ್ಲ. ಮಿತಿಯಿಲ್ಲದ ಸಂತೋಷ ಮತ್ತು ಉತ್ಸಾಹ ಮಾತ್ರವಿದೆ. ದರ್ಶನದಲ್ಲಿ ಭಾಗವಹಿಸುವ ಮೊದಲು ಶ್ರೀ ಪರಂಜ್ಯೋತಿಯೊಂದಿಗೆ ಈಡೇರದ ಭರವಸೆಗಳಿಂದ ನಿರಾಶೆಗೊಂಡು ವಾದಿಸಿದ್ದೆ. ಈ ಬಾರಿ ನನ್ನ ಮತ್ತು ನನ್ನ ಕುಟುಂಬಕ್ಕೆ ಶಾಶ್ವತ ಮುಕ್ತಿಯ ಸ್ಥಿತಿಗಿಂತ ಕಡಿಮೆ ಇರದಂತೆ ಅನುಗ್ರಹಿಸುವಂತೆ ಅವರನ್ನು ಬೇಡಿಕೊಂಡೆ. ಶ್ರೀ ಪರಂಜ್ಯೋತಿಯು ನನಗೆ ದಯಪಾಲಿಸಿದ ನಿಜವಾದ ಉಡುಗೊರೆಯನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಈಗ ನಾನು ನಿರಾಯಾಸವಾಗಿ ಹೆಚ್ಚಿನ ಯೋಜನೆ ಇಲ್ಲದೆ ನನ್ನ ಜೀವನವನ್ನು ಜೀವಿಸುತ್ತಿದ್ದೇನೆ. ಮೊದಲು ನಾನು ಮಾಡುವುದೆಲ್ಲವನ್ನೂ ಹಂತ ಹಂತವಾಗಿ ಯೋಜಿಸುತ್ತಿದ್ದೆ. ಈಗ ನನಗೆ ತಿಳಿಯದೆ ಎಲ್ಲವೂ ನಾನೆಣಿಸಿದಂತೆ ತಡೆರಹಿತವಾಗಿ ನನ್ನ ಮುಂದೆ ತೆರೆದುಕೊಳ್ಳುತ್ತದೆ. ಈ ಶ್ರೇಷ್ಠ ಕೊಡುಗೆಗಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಅಪಾರ ಕೃತಜ್ಞತೆಗಳು.